Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET general paper unit one teaching ಆ್ಯಪ್ಟಿಟ್ಯೂಡನ್ನು start ಮಾಡಿದ್ವಿ. ಸೊ ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ ಇವತ್ತಿಗೆ ಇದು ಹದಿಮೂರನೇ ವೀಡಿಯೋ ಆಗಿರುತ್ತೆ. ಇದು ಕೊನೆಯ ವಿಡಿಯೋ ಆಗಿರುತ್ತೆ. ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ ಇದು ಕೊನೆಯ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನೋಡಿಲ್ವೋ ಸೀರೀಸ್ ಒನ್ನಿಂದ ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ನೋಡ್ತಾ ಬರ್ರಿ. ಓಕೆ, ಇದಕ್ಕೂ ಮುಂಚೆ ನಾನು ಯೂನಿಟ್ ಫೋರ್ ಕಮ್ಯುನಿಕೇಷನನ್ನು ಕಂಪ್ಲೀಟ್ ಮಾಡಿದ್ವಿ. ನೋಡಿ, ಯೂನಿಟ್ ಫೋರ್ ಕಮ್ಯುನಿಕೇಷನನ್ನು ಕೂಡ ಕಂಪ್ಲೀಟ್ ಮಾಡಿದ್ವಿ. ಸೊ ಕಮ್ಯುನಿಕೇಷನ್ ಪೇಪರದಲ್ಲಿ ಹದಿಮೂರು ಕ್ಲಾಸಸ್ ಬಂದಿದೆ ಕಮ್ಯುನಿಕೇಷನ್ ಕ್ಲಾಸಸ್ಸಲ್ಲಿ. ಸೊ ಈ ಕಮ್ಯುನಿಕೇಷನ್ ಕ್ಲಾಸದ ಲಿಂಕನ್ನು ನಾನು ಇದೇ ಕ್ಲಾಸದ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಸೀರೀಸ್ ಒನ್ನಿಂದ ಕಮ್ಯುನಿಕೇಷನ್ ನೋಡ್ತಾ ಬರ್ರಿ. ಕೆಸೆಟ್ಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೆಷನ್ ಆಗಿರುತ್ತೆ. ಓಕೆನಾ? ಇವತ್ತಿನ ಕ್ಲಾಸಲ್ಲಿ ಮೌಲ್ಯಮಾಪನ ಪದ್ಧತಿಯನ್ನು ಕಂಟಿನ್ಯೂ ಮಾಡೋಣ. ಯಾಕೆಂದರೆ ಲಾಸ್ಟ್ ಕ್ಲಾಸಲ್ಲಿ ಆಲ್ರೆಡಿ ನಾವು ಮೌಲ್ಯಮಾಪನ ಅಂದ್ರೇನು, ಸೊ ಮೌಲ್ಯಮಾಪನದ ವಿಧಗಳನ್ನು ನೋಡಿದ್ವಿ. ಸೊ ಆ ಮೌಲ್ಯಮಾಪನದ ವಿಧಗಳನ್ನು ನಾವು ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾ ಹೋಗೋಣ. ಇದು ಲಾಸ್ಟ್ನ ಕ್ಲಾಸ್ ಆಗಿರುತ್ತೆ ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ. ಓಕೆ, ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಸೆಷನ್ ಕೂಡ. ಸೊ ಲಾಸ್ಟ್ ಕ್ಲಾಸಲ್ಲಿ ನಾವು ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನಲ್ಲಿ ನಾವು ಸೂಚನೆಯ ಆಧಾರದ ಮೇಲೆ ಅಂದರೆ instruction based on evaluation system ನೋಡಿದ್ವಿ ಅಲ್ವಾ. ನೆಕ್ಸ್ಟು ಉಲ್ಲೇಖದ ಆಧಾರದ ಮೇಲೆ, ಉದ್ದೇಶದ ಆಧಾರದ ಮೇಲೆ ಅಂತೇಳಿ ಮೂರು ಕ್ಲಾಸಿಫಿಕೇಷನ್ ಮಾಡಿದರು ಇವ್ಯಾಲ್ಯೂಯೇಷನ್ ಸಿಸ್ಟಮನ್ನು. ಸೊ ಲಾಸ್ಟ್ ಕ್ಲಾಸಲ್ಲಿ ನಾವು ಇನ್ಸ್ಟ್ರಕ್ಷನ್ ಬೇಸ್ಡ್ ಆನ್ ಇವ್ಯಾಲ್ಯೂಯೇಷನನ್ನು ನಾವು ನೋಡಿದ್ವಿ ಅಲ್ವಾ. ಆ ಇನ್ಸ್ಟ್ರಕ್ಷನ್ ಬೇಸ್ಡಲ್ಲಿ ನಾವು ನಾಲ್ಕು ಸಬ್ ಟೈಪ್ಗಳನ್ನ ನೋಡಿದ್ವಿ. ನಿಯೋಜಿತ ಅಥವಾ ಈ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಇರ್ಬೋದು, ಫಾರ್ಮೇಟಿವ್ ಇವ್ಯಾಲ್ಯೂಯೇಷನು, ಡಯಾಗ್ನೋಸ್ಟಿಕ್ ಇವ್ಯಾಲ್ಯೂಯೇಷನು ಮತ್ತು ಸಮ್ಯಾಟಿವ್ ಇವ್ಯಾಲ್ಯೂಯೇಷನನ್ನು ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ ಯಾರೆಲ್ಲ ನೋಡಿಲ್ವೋ ಲಾಸ್ಟ್ ಕ್ಲಾಸಿಂದನೂ ಏನು ಫಸ್ಟ್ ಸೀರೀಸಿಂದನೂ ಬರ್ರಿ, ಕಂಪ್ಲೀಟಾಗಿ ನಿಮಗೆ ಕೆ ಏನು ಟೀಚಿಂಗ್ ಆ್ಯಪ್ಟಿಟ್ಯೂಡದ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ಸಿಗ್ತಾ ಹೋಗುತ್ತೆ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಉಲ್ಲೇಖದ ಆಧಾರದ ಮೇಲೆ ಅಲ್ವಾ ರೆಫರೆನ್ಸ್ಡ್ ಬೇಸ್ಡ್ ಇವ್ಯಾಲ್ಯೂಯೇಷನ್ ಸಿಸ್ಟಮನ್ನು ನೋಡ್ತಾ ಹೋಗೋಣ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Okay, reference based evaluation system. ಈ ರೆಫರೆನ್ಸ್ ಬೇಸ್ಡ್ ಇವ್ಯಾಲ್ಯೂಯೇಷನ್ ಸಿಸ್ಟಮಲ್ಲಿ ನಾವು ಎರಡು ಟೈಪ್ಗಳನ್ನು ನೋಡ್ತೀವಿ. ಓಕೆ, ಪ್ರಾಮಾಣಿತ ಮಟ್ಟ ಆಧಾರಿತ ಮೌಲ್ಯಮಾಪನ, ಪ್ರಾಮಾಣಿಕ ಮಟ್ಟ ಆಧಾರಿತ ಮೌಲ್ಯಮಾಪನ ಒಂದಾದರೆ ನೆಕ್ಸ್ಟು ನಿರ್ ನಿಕಂಕ್ಷಾಧಾರಿತ ಮೌಲ್ಯಮಾಪನ ಅಂತೇಳಿ ಇವು ಎರಡು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇವತ್ತು ಇವನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಪ್ರಾಮಾಣಿತ ಮಟ್ಟ ಆಧಾರಿತ ಮೌಲ್ಯಮಾಪನ, ನಾರ್ಮ್ ರೆಫರೆನ್ಸ್ಡ್ ಇವ್ಯಾಲ್ಯೂಯೇಷನ್ ಅಂತ ಕರಿತೀವಿ. ನಾರ್ಮ್ ರೆಫರೆನ್ಸ್ಡ್ ಇವ್ಯಾಲ್ಯೂಯೇಷನಲ್ಲಿ ಸೊ ಅರ್ಥ ನೋಡಿ, ಪ್ರಾಮಾಣಿತ ಆಧಾರಿತ ಮೌಲ್ಯಮಾಪನವನ್ನು ಆರಂಭ ಏನು ಪ್ರಾಥಮಿಕವಾಗಿ ಒಂದೇ ಗುಂಪಿನ ಈ ಒಂದೇ ಗುಂಪಿನ ಒಂದೇ ಮಟ್ಟದ ವಿದ್ಯಾರ್ಥಿಗಳ ಸಾಧನೆಯನ್ನು ಅದೇ ಗುಂಪಿನ ಇತರ ವಿದ್ಯಾರ್ಥಿಗಳ ಜೊತೆಗೆ ಹೋಲಿಸಿ ನೋಡಿ ಅರ್ಥ ವಿವರಣೆಯನ್ನು ಬಳಸಲಾಗುತ್ತೆ. ಹೀಗೆ ಪ್ರತಿನಿಧಿಸುವಂತಹ ಗುಂಪನ್ನು ನಾವು ಪ್ರಾಮಾಣಿತ ಪ್ರಾಮಾಣಿಕ ಆಧಾರಿತ ಗುಂಪು ಅಂತ ಕರಿತೀವಿ. ಅಂದರೆ ಎರಡು ಒಂದು ತರಗತಿಯ ಕೋಣೆಯಲ್ಲಿ ಅಲ್ವಾ ಒಂದೇ ಗುಣಮಟ್ಟದ ಆ್ಯಾವ್ರೇಜ್ ಇರ್ತಕ್ಕಂತಹ, ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಆ್ಯಾವ್ರೇಜ್ ಇರ್ತಕ್ಕಂತಹ ವಿದ್ಯಾರ್ಥಿಗಳ ಗುಂಪನ್ನು ತಗೊಂಡು ಸೊ ಆ ಗುಂಪಿನ ಇತರ ಮಕ್ಕಳೊಂದಿಗೆ ಇತರ ಪ್ರತಿನಿಧಿಗಳ ಜೊತೆಗೆ ಹೋಲಿಸೋದು, ಅವರ ಗುಣಮಟ್ಟದ ಅವರ ಒಂದು ನಾಲೆಡ್ಜನ್ನು ಹೋಲಿಸೋದು, ಅದಕ್ಕೆ ಅರ್ಥ ವಿವರಣೆಯನ್ನು ಬಳಸಲಾಗುತ್ತೆ. ಹೀಗೆ ಪ್ರತಿನಿಧಿಸ್ತಕ್ಕಂಥ ಒಂದು ಗುಂಪನ್ನು ನಾವು ಪ್ರಾಮಾಣಿಕ ಆಧಾರಿತ ಗುಂಪು ಅಂತ ಕರಿತೀವಿ. ಇನ್ನೂ ಅರ್ಥ ಆಗಬೇಕಂದ್ರೆ ನೋಡ್ತಾ ಹೋಗೋಣ. ಬೋಧನಾ ಕಲಿಕಾ ಸಂದರ್ಭದಲ್ಲಿ ಶಿಕ್ಷಕರು ಈ ಕೆಳಗಿನ ಮಾದರಿಯಂತೆ ಪ್ರಮಾಣ ಆಧಾರಿತ ಮೌಲ್ಯಮಾಪನವನ್ನು ಬಳಸ್ತಾರೆ. ನಾವು ಉದಾಹರಣೆ ಹೇಳ್ತಾ ಹೋಗ್ತೀವಿ ನೋಡಿ.
ಪ್ರಾಮಾಣಿತ ಆಧಾರಿತ ಮೌಲ್ಯಮಾಪನದಲ್ಲಿ ಸೊ ಪ್ರಾಮಾಣಿತ ಆಧಾರಿತ ಈ ಮೌಲ್ಯಮಾಪನ ಅಂತ ಬಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥ ವಿಚಾರ ಏನಂದರೆ ಕಾಂಪಿಟೇಟಿವ್ ಎಕ್ಸಾಮ್. ಸೊ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನು ನಾವು ಬರೆದಿದ್ದೀವಿ ಅಂದರೆ ನಮ್ಮ ನಮಗೆ ಒಂದು ಮೆರಿಟ್ ಲಿಸ್ಟ್ ಅಂತ ಕೊಡ್ತಾ ಹೋಗ್ತಾರೆ ಅಲ್ವಾ? ಆಯಾ ಕೆಟಗರಿಗೆ ಆಯಾ ಈ ಥರ ಮೆರಿಟ್ ಲಿಸ್ಟ್ ಅಂತ ಕೊಡ್ತಾ ಹೋಗ್ತಾರೆ. ಆ ಮೆರಿಟ್ ಲಿಸ್ಟ್ ಏನಕ್ಕೆ ಉದಾಹರಣೆ ಆಗುತ್ತೆ ಅಂದರೆ ಪ್ರಾಮಾಣಿಕ ಮಟ್ಟ ಆಧಾರಿತ ಮೌಲ್ಯಮಾಪನಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗುತ್ತೆ ಅಲ್ವಾ? ಸೊ ಈ ಸಿ ಇ ಟಿ ಇರ್ಬೋದು, ಕಾಮನ್ ಎಂಟ್ರೆನ್ಸ್ ಟೆಸ್ಟ್ಗಳಂತ ಕರಿತೀವಿ. ಇಲ್ಲಿ ವಿದ್ಯಾರ್ಥಿಯ ಅಂಕಗಳನ್ನು ಇತರರೊಂದಿಗೆ ಹೋಲಿಸಿ ರ್ಯಾಂಕ್ ನೀಡ್ತಾರೆ ಅಲ್ವಾ? ಸೊ ಈ ರ್ಯಾಂಕ್ ನೀಡ್ತಕ್ಕಂಥ ಸಿಸ್ಟಮ್ ನಮಗೆ ಯಾವ ರೀತಿ ಕ್ವಶನ್ ಬರುತ್ತೆ ಅಂದರೆ, ಸೊ ಈ ಮೆರಿಟ್ ಲಿಸ್ಟ್ ಅಥವಾ ಈ ರ್ಯಾಂಕ್ ನೀಡ್ತಕ್ಕಂಥ ಸಿಸ್ಟಮು ಯಾವ ಇವ್ಯಾಲ್ಯೂಯೇಷನ್ ಪದ್ಧತಿಯಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಸೊ that is a ಪ್ರಾಮಾಣಿಕ ಮಟ್ಟ ಆಧಾರಿತ ಮೌಲ್ಯಮಾಪನ ಅಂತ ಹೇಳ್ಬೋದು. ಓಕೆ, ಇನ್ನೊಂದು ಎಕ್ಸಾಂಪಲ್ ನೋಡಿ, ನೀಟ್ ಅಥವಾ ಯು ಪಿ ಎಸ್ ಸಿ ನೋಡಿ. ನೀಟ್ ಎಕ್ಸಾಮ್ ಬರೆದಿದ್ದೇವೆ ಮಕ್ಕಳು ಅಥವಾ U P S C exam ಬರೆದಿದ್ದಾರೆ ಅಂದರೆ ಆ ಅಭ್ಯರ್ಥಿಗಳಿಗೆ ಅನುಸಾರವಾಗಿ ರ್ಯಾಂಕ್ ನೋಡಿ, ರ್ಯಾಂಕನ್ನು ಬಿಡುಗಡೆ ಮಾಡ್ತಾ ಹೋಗ್ತಾರೆ ಅಲ್ವಾ? ಆ ರ್ಯಾಂಕು ಇತರರಿಗಿಂತ ಎಲ್ಲಿ ಬಂದಿದೆ ಎಂಬುದರ ಮೇಲೆ ಅವನಿಗೆ ಅವಕಾಶ ಸಿಗುತ್ತೆ ಅಲ್ವಾ? ನಮಗೆ ಎಷ್ಟು, ನಾವು ಎಷ್ಟನೇ ರ್ಯಾಂಕಲ್ಲಿದ್ದೀವಿ ಅಲ್ವಾ, ನಮ್ಮ ಗ್ರೇಡ್ ಪಾಯಿಂಟ್ ಎಷ್ಟಿದೆ ಅನ್ನೋದರ ಆಧಾರದ ಮೇಲೆ ನಮಗೇನಾಗುತ್ತೆ, ಮತ್ತು ಸೀಟ್ಗಳನ್ನು ಅಲಾಟ್ ಮಾಡ್ತಾರೆ ಅಲ್ವಾ? ಆ ಪ್ಲೇಸ್ಮೆಂಟನ್ನು ಅಲಾಟ್ ಮಾಡ್ತಾ ಹೋಗ್ತಾರೆ. ಅದಕ್ಕೆ ನಾವು ಈ ಪ್ರಾಮಾಣಿಕ ಮಟ್ಟ ಆ ಮಕ್ಕಳಲ್ಲಿ ಅಥವಾ ನಾವು ಬರೆದಿರ್ತಕ್ಕಂಥ ಎಕ್ಸಾಮಿನಲ್ಲಿ ನಾವು ತೆಗೆದು ಏನು ನಾವು ತೆಗೆದಿರ್ತಕ್ಕಂಥ ಮಾರ್ಕ್ಸ್ಗಳ ಅಂಕಗಳ ಆಧಾರದ ಮೇಲೆ ಏನು ಮಾಡ್ತಾರೆ, ರ್ಯಾಂಕ್ ಲಿಸ್ಟ್ ಅಥವಾ ಮೆರಿಟ್ ಲಿಸ್ಟ್ಗಳನ್ನು ಆ್ಯಡ್ ಮಾಡಿ ನಮಗೆ ಪ್ಲೇಸ್ಮೆಂಟನ್ನು ಅಲಾಟ್ ಮಾಡ್ತಾ ಹೋಗ್ತಾರೆ. ಓಕೆ, ಇದಕ್ಕೆ ನಾವು ಪ್ರಾಮಾಣಿಕ ಮಟ್ಟ ಆಧಾರಿತ ಮೌಲ್ಯಮಾಪನ ಅಂತ ಕರಿತೀವಿ. ನೆಕ್ಸ್ಟು ಎರಡನೇದು ನಿಕಂಶ ಆಧಾರಿತ ಮೌಲ್ಯಮಾಪನ. It is also very important. ನಿಕಂಶ ಆಧಾರಿತ ನಿಕಕ್ಷ ಆಧಾರಿತ ಮೌಲ್ಯಮಾಪನ ಅಂದರೆ criteria referenced evaluation. Criteria referenced evaluation ಅಂದರೆ ಪರ್ಸೆಂಟೇಜ್ ನೀಡೋದು. ಫಸ್ಟ್ ಅರ್ಥ ನೋಡೋಣ. ಒಬ್ಬ ವ್ಯಕ್ತಿ ಅಥವಾ ವಿದ್ಯಾರ್ಥಿಯ ಕಾರ್ಯನಿರ್ವಹಣಾ ಸಾಮರ್ಥ್ಯವನ್ನು ಒಂದು ನಿರ್ದಿಷ್ಟೀಕರಿಸಲ್ಪಟ್ಟಿರ್ತಕ್ಕಂಥ ಒಂದು ನಿರ್ದಿಷ್ಟ ನಿರ್ದಿಷ್ಟೀಕರಿಸಲ್ಪಟ್ಟಂಥ ಪ್ರಾಮಾಣಿಕ ಅಂಶಗಳೊಂದಿಗೆ ಹೋಲಿಸಿ ನೋಡಿ ಕೈಗೊಳ್ಳಬಹುದಾಗಿರ್ತಕ್ಕಂಥ ಒಂದು ನಿರ್ಣಾಯಕ ಅರ್ಥೈಸುವಿಕೆಯನ್ನು ನಾವು ನಿಕಕ್ಷ ಪರೀಕ್ಷಣ ಅಂತ ಕರಿತೀವಿ. ಉದಾಹರಣೆ ಹೇಳ್ಬೇಕಂದ್ರೆ ಈ ಶಾಲಾ ಪರೀಕ್ಷೆಯಲ್ಲಿ ನಲ್ವತ್ತು ಅಂಕ ಗಳಿಸಿದರೆ ಉತ್ತೀರ್ಣ. ಇದು ಪರ್ಟಿಕ್ಯುಲರಾಗಿ ಒಂದು ಪರ್ಸೆಂಟೇಜನ್ನು ಅಲ್ವಾ, ಇದಕ್ಕೆ ಆಗಿರ್ತಕ್ಕಂಥ ಒಂದು ಪರ್ಸೆಂಟೇಜನ್ನು ಕ್ರೈಟೇರಿಯಾ ಮಾಡಿ ಕೈ ಬಿಡ್ತಾರೆ. ಆ ಪರ್ಸೆಂಟೇಜ್ ಇರೋರು ಮಾತ್ರ ಏನು ಮಾಡ್ತಾರೆ, ಉತ್ತೀರ್ಣ ಆಗ್ತಾರೆ ಅಲ್ವಾ. ನಲವತ್ತು ಅಂಕ ಗಳಿಸಿದರೆ ಉತ್ತೀರ್ಣ ಎಂದು ಹೇಳಿದರೆ ಅದು ನಿಕಂಶ ಆಧಾರಿತ ಅಥವಾ ನಿಕಕ್ಷ ಆಧಾರಿತ ಮೌಲ್ಯಮಾಪನ ಅಂತ ಹೇಳ್ತೀವಿ. ಇನ್ನು ಒಂದು ಎಕ್ಸಾಂಪಲ್ ಹೇಳೋದಾದರೆ, ನಾವು ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಈಗ ಮೊನ್ನೆ ವಿ ಎ ಅಪ್ಲಿಕೇಶನ್ ಕರೆದಿದ್ರು. ಸೊ ಅಪ್ಲೈ ಮಾಡುವಾಗ ಅರವತ್ತು ಪರ್ಸೆಂಟ್ ಕಂಪಲ್ಸರಿ ವಿದ್ಯಾರ್ಥಿ ತೆಗ್ದಿರಬೇಕು ಅಲ್ವಾ. ಒಂದು C E T C T I ಅಂತ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಕರೆದಿದ್ರು ಕಾಮರ್ಸ್ದವ್ರ ಮೇಲೆ. ಸೊ ಕಾಮರ್ಸ್ ಮೇಲೆ ನಾವು ಅರವತ್ತು ಪರ್ಸೆಂಟೇಜ್ ಮಾತ್ರ ತೆಗೆದವ್ರಿಗೆ ಮಾತ್ರ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಅಪ್ಲೈ ಮಾಡಲಿಕ್ಕೆ ಎಲಿಜಿಬಲ್ ಆಗ್ತಾರೆ ಅಲ್ವಾ. ಆ ತರಹದ ಒಂದು ಕೈ ಕ್ರೈಟೇರಿಯಾವನ್ನು ಮಾಡ್ತಕ್ಕಂತಹ ವಿಚಾರಕ್ಕೆ ನಾವು ನಿಕಕ್ಷ ಆಧಾರಿತ ಅಥವಾ ಕ್ರೈಟೇರಿಯಾ ರೆಫರೆನ್ಸ್ಡ್ ಇವ್ಯಾಲ್ಯೂಯೇಷನ್ ಅಂತ ಕರಿತೀವಿ. ಈ ಅರವತ್ತು ಪರ್ಸೆಂಟ್ ಇರೋರು ಮಾತ್ರ ಈ ಅಪ್ಲಿಕೇಶನ್ಗೆ ಅಥವಾ ಈ ಪೋಸ್ಟಿಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಇದ್ದಾರೆ ಅನ್ನೋದನ್ನು ಹೇಳ್ತಕ್ಕಂಥ ವಿಚಾರ ಯಾವುದಂದರೆ ನಿಕಕ್ಷ ಆಧಾರಿತ ಮೌಲ್ಯಮಾಪನ. ಈ ಉದಾಹರಣೆ ಇನ್ನೊಂದು ಹೇಳ್ತೀನಿ ನೋಡ್ರಿ, ಡೈ ಈ ಡ್ರೈವಿಂಗ್ ಟೆಸ್ಟ್ ಅಂತ. ಈ ಡ್ರೈವಿಂಗ್ ಲೈಸೆನ್ಸ್ ಮಾಡುವಾಗ ಟೆಸ್ಟ್ ಮಾಡ್ತಾರೆ ಅಲ್ವಾ. ಅಭ್ಯರ್ಥಿ ನಿರ್ದಿಷ್ಟ ಸಮಯ ಈ ನಿರ್ದಿಷ್ಟ ನಿಯಮಗಳ ಪ್ರಕಾರ ವಾಹನ ಚಲಿಸಿದರೆ ನೋಡಿ, ಅವರು ಇನ್ಸ್ ಕೊಡ್ತಕ್ಕಂಥ ಇನ್ಸ್ಟ್ರಕ್ಷನ್ ಆಧಾರದ ಮೇಲೆ ಈ ವಾಹನಗಳನ್ನು ಚಲಿಸಿದರೆ ಅವನು ಉತ್ತೀರ್ಣ, ಇಲ್ಲಾದರೆ ಅವನು ಅನುತ್ತೀರ್ಣ ಅಥವಾ ಅವನು ಫೇಲ್ಯೂರ್ ಅಂತ ಅರ್ಥ. ಇನ್ ಕೇಸು ನಾವು ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ನಾವು ನಲ್ವತ್ತು ಅಂಕಗಳನ್ನ ಅಥವಾ ನಲ್ವತ್ತು ಪರ್ಸೆಂಟೇಜನ್ನು ತೆಗೆದೇ ಹೋದರೆ ಅದು ನಿನ್ನ ಮೂವತ್ತೊಂಬತ್ತೇ ಪರ್ಸೆಂಟೇಜ್ ತೆಗೆದ್ರೂ ಸಹ ಅದು ರಿಸಲ್ಟ್ ಫೇಲ್ ಅಂತಲೇ ತೋರಿಸುತ್ತೆ. ಸೊ ಆ ಥರದ ಒಂದು ಕ್ರೈಟೇರಿಯಾವನ್ನು ಮಾಡಿರ್ತಕ್ಕಂಥ ಮಾಡ್ತಕ್ಕಂಥ ವಿಚಾರಕ್ಕೆ ನಾವು ನಿಕಕ್ಷಾಧಾರಿತ ಮೌಲ್ಯಮಾಪನ ಅಂತ ಕರಿತೀವಿ. I hope ನಿಮಗಿದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಓಕೆ, ನೆಕ್ಸ್ಟು ಇದು ನಿಕಕ್ಷ ಆಧಾರಿತ ಮೌಲ್ಯಮಾಪನ ಆಯಿತು. ಇದು ಯಾವುದರ ಆಧಾರದ ಮೇಲೆ ಅಂದರೆ ಉಲ್ಲೇಖದ ಆಧಾರದ ಮೇಲೆ, ರೆಫರೆನ್ಸ್ ಬೇಸ್ಡ್ ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಅಂತ ಹೇಳ್ತೀವಿ ಅಲ್ವಾ. ಸೊ ನಿಕಕ್ಷ ಆಧಾರಿತ ಮೌಲ್ಯಮಾಪನ. ನೆಕ್ಸ್ಟು ಪ್ರಾಮಾಣಿಕ ಮಟ್ಟ ಆಧಾರಿತ ಮೌಲ್ಯಮಾಪನ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಉತ್ತಮ ಅಳತೆಯ ಸಾಧನಗಳ ಗುಣಲಕ್ಷಣಗಳ ನೋಡೋಣ ಅಲ್ವಾ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಉತ್ತಮ ಅಳತೆಯ ಸಾಧನದ ಗುಣಲಕ್ಷಣಗಳು ಇದನ್ನು ನಾವು ನಾಲ್ಕು ಕೊಡ್ತಾರೆ, ನಾಲ್ಕು ಕೊಟ್ಬಿಟ್ಟು ನಮಗೆ ಒಂದು ಯಾವುದು ಅಲ್ಲ ಅಂತ ಕೇಳ್ಬೋದು ಅಲ್ವಾ. ಮತ್ತು ಅದನ್ನು ಅಪ್ಲೈಡ್ ಆಗಿ ನಾವು ಯಾವುದು ಸಮಂಜಸದ ಒಂದು ಉದಾಹರಣೆ ಅಂತ ಕೇಳ್ಬೋದು ಅಲ್ವಾ. ನೆಕ್ಸ್ಟ್ ನೋಡಿ, ಉತ್ತಮ ಅಳತೆಯ ಸಾಧನ ಗುಣ ಗುಣಲಕ್ಷಣ ಅಂದರೆ ಫಸ್ಟು ಸಮಂಜಸತೆ, ವಸ್ತುನಿಷ್ಠತೆ. ನೋಡಿ, ಸಮಂಜಸತೆ ಇರ್ಬೋದು, ವಸ್ತುನಿಷ್ಠತೆ ಇರ್ಬೋದು, ಪ್ರಾಯೋಗಾರ್ಹತೆ ಇರ್ಬೋದು, ಈ ವಿಶ್ವಸನೀಯತೆ ಇರ್ಬೋದು ಅಲ್ವಾ. ಇವೆಲ್ಲವೂ ಈ ಉತ್ತಮ ಗುಣಮಟ್ಟದ ಏನು ಉತ್ತಮ ಅಳತೆಯ ಸಾಧನಗಳ ಗುಣಲಕ್ಷಣ ಅಂತ ಹೇಳ್ಬೋದು. ಓಕೆ, ಒಂದೊಂದಾಗಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸಮಂಜಸತೆ ಫಸ್ಟು ಸಮಂಜಸತೆ ಅಂದರೆ ವ್ಯಾಲಿಡಿಟಿ ಅಂತ ಕರಿತೀವಿ. ಸಮಂಜಸತೆ ಅಥವಾ ಸಮರ್ಪಕತೆ ಅಂತ. ಸಾಧನವು ಅಳೆಯಬೇಕಾದದ್ದನ್ನೇ ಅಳೆಯಬೇಕು ಅಲ್ವಾ. ಯಾವ ಒಂದು ಸಾಧನ ಅಳೆಯಬೇಕಾಗಿದ್ದದ್ದನ್ನು ಅಳೆದರೆ ಮಾತ್ರ ಅದನ್ನು ಸಮಂಜಸತೆ ಅಂತ ಕರಿತೀವಿ. ಸಾಧನವು ನೆಕ್ಸ್ಟ್ ನೋಡಿ, ಉದಾಹರಣೆ ಹೇಳೋದಾದರೆ ಬುದ್ಧಿಮಟ್ಟ ಪರೀಕ್ಷೆ ಅಲ್ವಾ. ಈ ಬುದ್ಧಿಮಟ್ಟ ಪರೀಕ್ಷೆ I Q test ಅಂತ ಏನು ಕರಿತೀವಿ, ಇದು ನಿಜವಾಗಿಯೂ ಬುದ್ಧಿಮಟ್ಟವನ್ನೇ ಅಳಿಬೇಕು ಅಲ್ವಾ. ಆ ಬುದ್ಧಿಮಟ್ಟವನ್ನು ಬಿಟ್ಟು ಬೇರೆ ಏನನ್ನು ಅಳೆಯುವಂತಿಲ್ಲ ಅಲ್ವಾ. ನೆಕ್ಸ್ಟು ಈ ಥರ್ಮೋಮೀಟರು ಇವೆಲ್ಲ ಏನನ್ನು ಅಳಿಲಿಕ್ಕೆ ಅಂತ ಇದು ನಿಯೋಜನೆ ಮಾಡಿರ್ತಾರೋ ಅದನ್ನು ಮಾತ್ರ ಅಳಿತಕ್ಕಂತಹ ವಿಚಾರಕ್ಕೆ ನಾವು ಸಮಂಜಸತೆ ಅಂತ ಕರಿತೀವಿ. ಓಕೆ, ನಾವು ಬುದ್ಧಿಮಟ್ಟ ಪರೀಕ್ಷೆಯನ್ನು ನಾವು I Q ಟೆಸ್ಟದ ಮೂಲಕ ಏನು ಮಾಡ್ತೀವಿ, ಇವ್ ಏನು ಇವ್ಯಾಲ್ಯೂಯೇಷನ್ ಮಾಡ್ತೀವಿ. ಅದನ್ನು ಮಾತ್ರ ಅದು ಬುದ್ಧಿಮಟ್ಟ ಪರೀಕ್ಷೆ ಅದನ್ನು ಮಾತ್ರ ಅಳಿತೆ, ಬೇರೆ ಯಾವುದೋ ಒಂದು ಲೀಟರ್ನೋ ಕ್ವಿಂಟಲ್ನೋ ಅಳೆಯುವಂಥ ಕೆಲಸ ಅದು ಮಾಡಲ್ಲ. ಅದಕ್ಕೆ ನಾವು ಸಮಂಜಸತೆ ಅಂತ ಕರಿತೀವಿ ಅಲ್ವಾ. ನೆಕ್ಸ್ಟು ಸಾರಿ ನೆಕ್ಸ್ಟು ವಸ್ತುನಿಷ್ಠತೆ. ನೆಕ್ಸ್ಟು ಎರಡನೇದು ವಸ್ತುನಿಷ್ಠತೆ, ಆಬ್ಜೆಕ್ಟಿವಿಟಿ ಅಂತ ಕರಿತೀವಿ. ಫಲಿತಾಂಶ ಪರೀಕ್ಷಕನ ವೈಯಕ್ತಿಕ ಅಭಿಪ್ರಾಯ ಅಥವಾ ಪೂರ್ವಗ್ರಹದಿಂದ ಬದಲಾಗಬಾರದು. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ, ಆಬ್ಜೆಕ್ಟಿವಿಟಿ ಅಂದರೆ ಫಲಿತಾಂಶ ಏನಿದೆ ಅಲ್ವಾ, ಆ ಫಲಿತಾಂಶ ಪರೀಕ್ಷಕರ ವೈಯಕ್ತಿಕ ಅಭಿಪ್ರಾಯ. ಈಗ ಇನ್ ಕೇಸ್ ನಾನು ಇವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದೀನಿ ಅಂದಾಗ ಅದು ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿರಬಾರ್ದು ಅಥವಾ ಪೂರ್ವಗ್ರಹದಿಂದ ಬದಲಾಗಬಾರದು. ನಾನು ಓದ ಓದ ಒಬ್ಬ ವಿದ್ಯಾರ್ಥಿಯನ್ನು ಇವ್ಯಾಲ್ಯೂಯೇಟ್ ಮಾಡ್ತಾ ಇದ್ದೀನಿ ಅಂದಾಗ ಸೊ ಆ ವಿದ್ಯಾರ್ಥಿಯ ಬಗ್ಗೆ ನನ್ನಲ್ಲಿರ್ತಕ್ಕಂತಹ ಪರ್ಸ್ನಲಿ ಒಪಿನಿಯನನ್ನು ಆಧಾರವಾಗಿಟ್ಕೊಂಡು ನಾವು ಯಾವತ್ತೂ ಇವ್ಯಾಲ್ಯೂಯೇಷನ್ ಮಾಡಕೂಡ್ದು. ಸೊ ಅದು ಪೂರ್ವಗ್ರಹದಿಂದ ಬದಲಾಗಲೂಬಾರ್ದು. ಅಂತಹ ಅಂಕಗಳನ್ನು ನೀಡುವಂತಹ ಮಾನದಂಡ ಎಲ್ಲರಿಗೂ ಒಂದೇ ರೀತಿಯಾಗಿ ಅನ್ವಯವಾಗಬೇಕು. As a student, as a ನಾನು ಟೀಚರಾಗಿ ನನ್ನ ಸ್ಟೂಡೆಂಟನ್ನು ನಾನು ಇವ್ಯಾಲ್ಯೂಯೇಟ್ ಮಾಡ್ತಾ ಇದ್ದೀನಿ ಅಂದಾಗ ನನ್ನ ಪರ್ಸ್ನಲಿ ಅಥವಾ ನನ್ನ ವೈಯಕ್ತಿಕ ಆಧಾರದ ಮೇಲೆ ಯಾವತ್ತು ನಾವು ಏನು ಮಾಡಬಾರ್ದು, ಇವ್ಯಾಲ್ಯೂಯೇಟ್ ಮಾಡಬಾರ್ದು. ಸೊ ಅದು ಎಲ್ಲರಿಗೂ ಒಂದೇ ಥರದ ರೀತಿಯಲ್ಲಿ ಅನ್ವಯವಾಗುವಂತಿರಬೇಕು. ಅಂಥದ್ದಕ್ಕೆ ನಾವು ವಸ್ತುನಿಷ್ಠತೆ ಅಂತ ಕರಿತೀವಿ ಅಲ್ವಾ. ನೆಕ್ಸ್ಟ್ ನೋಡಿ, ಪ್ರಯೋಗಾರ್ಹತೆ. ಪ್ರಯೋಗಾರ್ಹತೆ ಅಂದರೆ ಪ್ರಾಕ್ಟಿಕಬಿಲಿಟಿ ಅಂತ ಕರಿತೀವಿ, ಉಪಯುಕ್ತತೆ ಅಂತ. ಇದು ಬಳಸಲು ಸುಲಭವಾಗಿರಬೇಕು ಪ್ರಯೋಗಾರ್ಹತೆ ಅನ್ನೋದು. ಮತ್ತು ಸಮಯ, ಹಣ, ಶ್ರಮ ಕಡಿಮೆ ಮಾಡುವಂತಿರಬೇಕು. ನೋಡಿ, ಬಳಸಲು ಸುಲಭವಾಗಿರಬೇಕು, ಸಮಯ, ಹಣ ಮತ್ತು ಶ್ರಮ ಕಡಿಮೆ ಆಗಿರಬೇಕು, ಶಾಲಾ ಪರಿಸ್ಥಿತಿಗೆ ಅನುಗುಣವಾಗಿರಬೇಕು. ಇದು ಪ್ರಯೋಗಾರ್ಹತೆ ಅಲ್ವಾ. ಪ್ರಯೋಗಾರ್ಹತೆ ಅಂದರೆ ಕೆಲವೊಂದಷ್ಟು ಸಮಯ, ಹಣ ಅದರ ಖರ್ಚು ಕೂಡ ಕಡಿಮೆ ಇರಬೇಕು, ಶಾಲಾ ಪರಿಸ್ಥಿತಿಯ ಅನುಗುಣವಾಗಿ ನಾವು ಉಪಯೋಗ ಮಾಡ್ಕೊಳ್ತಕ್ಕಂಥ ವಿಚಾರಕ್ಕೆ ಅಲ್ವಾ ನಾವು ಇವ್ಯಾಲ್ಯೂಯೇಷನ್ ಯಾವುದು ಪ್ರಾಕ್ಟಿಕಬಿಲಿಟಿ ಇವ್ಯಾಲ್ಯೂಯೇಷನ್ ಅಂತ ಕರಿತೀವಿ. ನೆಕ್ಸ್ಟು ವಿಶ್ವಾಸನೀಯತೆ, ರಿಲೇ ಏನು ರಿಲೇಯಬಿಲಿಟಿ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಸೊ ಈ ವಿಶ್ವಾಸನೀಯತೆಯನ್ನು ಒಂದೇ ಸಾಧನವನ್ನು ಮರುಬ ಏನು ಮರು ಮರು ಬಳಸಿದರೂ ಸಹ ಒಂದೇ ರೀತಿಯ ಸ್ಥಿತಿ ಅಥವಾ ಒಂದೇ ರೀತಿಯ ಸ್ಥಿರ ಫಲಿತಾಂಶ ಅದು ನೀಡ್ತಿರಬೇಕು. ಅಂದರೆ ಒಂದು ಇವ್ಯಾಲ್ಯೂಯೇಟನ್ನು ನಾನು ಮಾಡಿದ್ದೀನಿ ಅಂದಾಗ ಎಷ್ಟೇ ಜನ ಅದನ್ನು ಎಷ್ಟೇ ಬಾರಿ ಮತ್ತೆ ರೀ ಇವ್ಯಾಲ್ಯೂಯೇಟ್ ಮಾಡಿದರೂ ಸಹ ಅದರ ಫಲಿತಾಂಶ ಒಂದೇ ಆಗಿರಬೇಕು ಅಂತ ಹೇಳ್ತಿದ್ದಾರೆ ಅಲ್ವಾ. ಇವತ್ತು ನಾನು ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ರ್ಯಾಂಕ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಯ ಒಂದು ಪೇಪರನ್ನು ನಾನು ಇವ್ಯಾಲ್ಯೂಯೇಟ್ ಮಾಡಿದ್ದೀನಿ ಅಂದಾಗ ಸೊ ಆ ವಿದ್ಯಾರ್ಥಿಯ ಅದೇ ಒಂದು ಪೇಪರನ್ನು ಎಷ್ಟೇ ಜನ ಮತ್ತೆ ಇವಿ ರೀ ಇವ್ಯಾಲ್ಯೂಯೇಟ್ ಮಾಡಿದರೂ ಸಹ ಅಂಕಗಳು ಒಂದೇ ಬರ್ತಾ ಇರಬೇಕು. ಅದಕ್ಕೆ ನಾವು ವಿಶ್ವಾಸನೀಯತೆ ಅಂತ ಕರಿತೀವಿ. ವಿಶ್ವಾಸ ಅನ್ನೋದೇ ಆ ಹೆಸರಲ್ಲೇ ಬಂದಿದೆ, ವಿಶ್ವಾಸನೀಯತೆ ಅನ್ನೋದು. ನಾವು ಅಳೆದಿರ್ತಕ್ಕಂಥ ಆ ಸಾಧನವನ್ನು ಎಷ್ಟೇ ಜನ ಎಷ್ಟೇ ಬಾರಿ ಅದನ್ನು ಮತ್ತೆ ಮತ್ತೆ ಅಳೆದ್ರೂ ಸಹ ಅದರ ರಿಸಲ್ಟ್ ಏನಾಗಿರಬೇಕು, ಒಂದೇ ಆಗಿರಬೇಕು. ಅದಕ್ಕೆ ನಾವು ವಿಶ್ವಾಸನೀಯತೆ ಅಂತ ಕರಿತೀವಿ. ನೋಡಿ, ಪ ಫಲಿತಾಂಶದಲ್ಲಿ ಹೆಚ್ಚು ವ್ಯತ್ಯಾಸ ಇರಲೇಬಾರ್ದು, ಹೆಚ್ಚು ಕಡಿಮೆ ಅಂತಲ್ಲ, ಹೆಚ್ಚು ವ್ಯತ್ಯಾಸ ಏನು ಇರಲೇಬಾರ್ದು. ಅಂಥದಕ್ಕೆ ನಾವು ವಿಶ್ವಾಸನೀಯತೆ ಅಂತ ಕರಿತಾ ಹೋಗ್ತೀವಿ. ನಮಗೆ ಕೆ ಸೆಟ್ ಇವು ಇಂಪಾರ್ಟೆಂಟ್ ಆಗುತ್ತೆ. ಈ ನಾಲ್ಕನ್ನು ಕೊಟ್ಟು ಯಾವುದು ಅಲ್ಲ ಅಂತ ಕೇಳ್ತಾರೆ ಅಲ್ವಾ. ಪ್ರಯೋಗಾರ್ಹತೆ ಇರ್ಬೋದು, ಈ ವಿಶ್ವಾಸನೀಯತೆ ಇರ್ಬೋದು, ಸಮಂಜಸತೆ ಇರ್ಬೋದು, ಅಥವಾ ಈ ಸಮಂಜಸತೆಯ ಒಳಗಡೆನ ಮತ್ತಷ್ಟು ವಿಚಾರಗಳನ್ನ ಅಥವಾ ಅಪ್ಲೈಡಾಗಿ ನಿಮಗೆ ಕ್ವಶನ್ಗಳು ಕೇಳ್ತಾ ಹೋಗ್ಬೋದು. ಓಕೆ, ನೆಕ್ಸ್ಟು ಈಗ ಮೂರನೇ ಸ್ಟೆಪ್ಪಲ್ಲಿ ಉದ್ದೇಶ ಆಧಾರಿತ ಅಥವಾ ಪರ್ಪಸ್ ಬೇಸ್ಡ್ ಆಫ್ ಇವ್ಯಾಲ್ಯೂಯೇಷನ್ ಸಿಸ್ಟಮನ್ನು ನೋಡ್ತಾ ಹೋಗೋಣ. ಓಕೆ, ಫಸ್ಟು ನಾವು ಈ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ನು, ಸಮ್ಯಾಟಿವು, ಫಾರ್ಮೇಟಿವು, ಡಯಾಗ್ನೋಸ್ಟಿಕ್ಕು ಇವೆಲ್ಲ ನೋಡಿದ್ವಿ. ನೆಕ್ಸ್ಟು ಈ ರೆಫರೆನ್ಸ್ಡ್ ಬೇಸ್ಡ್ ಆಧಾರದ ಮೇಲೆ ಕೂಡ ಎರಡು ಟೈಪ್ಸ್ಗಳನ್ನ ನೋಡಿದ್ವಿ. ನೆಕ್ಸ್ಟ್ ಈಗ ಉದ್ದೇಶದ ಆಧಾರದ ಮೇಲೆ ಅಲ್ವಾ, ಪರ್ಪಸ್ ಬೇಸ್ಡ್ ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಅಂತ ಹೇಳ್ತೀವಿ. ನೋಡಿ, ಪರ್ಪಸ್ ಬೇಸ್ಡ್ ಇವ್ಯಾಲ್ಯೂಯೇಷನ್ ಸಿಸ್ಟಮಲ್ಲಿ ನಾವು ಫಸ್ಟು ಸಾಧನ ಪರೀಕ್ಷೆ ನೋಡ್ತಾ ಹೋಗೋಣ. ಅಚೀವ್ಮೆಂಟ್ ಟೆಸ್ಟ್ ಅಲ್ವಾ? ಅಚೀವ್ಮೆಂಟ್ ಟೆಸ್ಟ್ ಏನು ಹೇಳುತ್ತೆ? ಸಾಧನೆಯನ್ನು ಅಳೆಯುವ ಪರೀಕ್ಷೆ, ಮಕ್ಕಳ ಸಾಧನೆಯನ್ನು ಅಳೆಯುವಂಥ ಪರೀಕ್ಷೆ ಇದಾಗಿದೆ, ಅಚೀವ್ಮೆಂಟ್ ಟೆಸ್ಟ್ ಅಂತ ಕರಿತೀವಿ. ಈ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಜ್ಞಾನ, ಈ ನಾಲೆಡ್ಜ್ ಏನಿದೆ ಅಲ್ವಾ, ವಿದ್ಯಾರ್ಥಿಗಳ ಜ್ಞಾನ ಕೌಶಲ್ಯಗಳನ್ನು ಅಳಿತಕ್ಕಂಥ ವಿಚಾರ ಅಲ್ವಾ, ವಿದ್ಯಾರ್ಥಿಗಳ ಜ್ಞಾನ ಮತ್ತು ಕೌಶಲ್ಯವನ್ನು ಅಳೆಯುವಂಥ ವಿಚಾರಕ್ಕೆ ನಾವು ಅಚೀವ್ಮೆಂಟ್ ಟೆಸ್ಟ್ ಅಂತ ಕರಿತೀವಿ. ಅಂದರೆ ಆ್ಯಸ್ ಎ ಶಿಕ್ಷಕನಾಗಿ ನಾನು ಮಾಡಿರ್ತಕ್ಕಂತಹ ಪಾಠ ಬೋಧನೆ ಎಷ್ಟರ ಮಟ್ಟಿಗೆ ಅವರಲ್ಲಿ ಪರಿಣಾಮಕಾರಿಯಾಗಿ ಜ್ಞಾನ ಅಥವಾ ಕೌಶಲ್ಯವನ್ನು ಬೆಳೆಸಿದೆ ಅನ್ನೋದನ್ನು ಅವರ ಅಚೀವ್ಮೆಂಟ್ ಅಲ್ವಾ, ಅವರ ಬೆಳವಣಿಗೆಯನ್ನು ಪರೀಕ್ಷೆ ಮಾಡ್ತಕ್ಕಂತಹ ಟೆಸ್ಟಿಗೆ ನಾವು ಅಚೀವ್ಮೆಂಟ್ ಟೆಸ್ಟ್ ಅಂತ ಕರಿತೀವಿ. ಹತ್ತೊಂಬತ್ತು ನೂರ ಅನ್ ಅರವತ್ತೆರಡರಲ್ಲಿ ಇದನ್ನು ಸ್ಕೊಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಕೂಡ ಉಪಯೋಗಿಸ್ಲಿಕ್ಕೆ ಆರಂಭ ಮಾಡ್ತಾರೆ ಅಲ್ವಾ. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ. ಓಕೆ, ಕಲಿಸುವ ಹಾಗೂ ಕಲಿಯುವ ಫಲಿತಾಂಶದ ಬಗ್ಗೆ ಪರೀಕ್ಷೆ ತೆಗೆಲ ತೆಗೆದುಕೊಳ್ಳಲಾಗುತ್ತೆ. ನೋಡಿ, ಕಲಿಸುವ ಕಲಿಸುವ ಅಂದರೆ ಆ್ಯಸ್ ಅ ಶಿಕ್ಷಕನಾಗಿ ಕಲಿಸ್ತಕ್ಕಂತಹ ಪಾಠ ಬೋಧನೆ, ಆ್ಯಸ್ ಅ ವಿದ್ಯಾರ್ಥಿಯಾಗಿ ಕಲಿತಕ್ಕಂತಹ ವಿಚಾರಗಳಿಗೆ ಅವೆರಡರ ಫಲಿತಾಂಶದ ಬಗ್ಗೆ ಪರೀಕ್ಷೆ ಮಾಡ್ತಕ್ಕಂಥದ್ದೇ ಅಚೀವ್ಮೆಂಟ್ ಟೆಸ್ಟ್ ಅಲ್ವಾ. ಇಲ್ಲಿ ಅಚೀವ್ಮೆಂಟ್ ಟೆಸ್ಟ್ ಅಂದರೆ ಟೀಚರ್ ಮಾಡಿರ್ತಕ್ಕಂತಹ ಪಾಠ ಬೋಧನೆ ಎಷ್ಟರ ಮಟ್ಟಿಗೆ ಬೆಳವಣಿಗೆ ಆಗಿದೆ ಅಥವಾ ಎಷ್ಟರ ಮಟ್ಟಿಗೆ ಮಕ್ಕಳ ಮೇಲೆ ಪರಿಣಾಮ ಬೀರಿದೆ. ನೆಕ್ಸ್ಟು ಆ ಕಲ್ತಿರ್ತಕ್ಕಂತಹ ವಿಚಾರ ಏನು ಮಕ್ಕಳು ಕಲ್ತಿದಾರಲ್ವ, ಆ ಕಲ್ತಿರ್ತಕ್ಕಂತಹ ವಿಚಾರ ಎಷ್ಟರ ಮಟ್ಟಿಗೆ ಫಲಿತಾಂಶ ನೀಡಿದೆ ಅನ್ನೋದನ್ನು ಎರಡರ ಬಗ್ಗೆನೂ ಕಲಿಕೆ ಮತ್ತು ಏನು ಕಲಿಸುವ ಮತ್ತು ಕಲಿಯುವಂತಹ ಫಲಿತಾಂಶದ ಬಗ್ಗೆ ಏನೋ ಟೆಸ್ಟ್ ಮಾಡ್ತಾ ಇದ್ದರೆ ಅದಕ್ಕೆ ನಾವು ಏನು ಅಚೀವ್ಮೆಂಟ್ ಟೆಸ್ಟ್ ಅಂತ ಕರಿತೀವಿ. ಕಲಿಕೆಯ ನಂತರ ವ್ಯಕ್ತಿಯಲ್ಲಿ ನಿರ್ವಹಣೆಯನ್ನು ಅಥವಾ ಸಾಧನೆಯನ್ನು ಅಳೆಯುವಂತಹ ಪರೀಕ್ಷೆಗೆ ಸಾಧನ ಪರೀಕ್ಷೆ. ನೋಡಿ, ಈಗ ನಾ ಆಲ್ರೆಡಿ ಒಂದು ವರ್ಷದ ಉದ್ದಕ್ಕೂ ಒಂದು ಅಕಾಡೆಮಿಕ್ ಇಯರಲ್ಲಿ ನಾನು ಕಲ್ತಿರ್ತಕ್ಕಂತಹ ಪಾಠ ಅಲ್ವಾ, ನಾನು ಮಾಡಿರ್ತಕ್ಕಂತಹ ಸಾಧನೆ. S S L C exam ಬರಿತೀವಿ, S S L C exam ಆದಂಥ ರಿಸಲ್ಟ್ ಬರುತ್ತೆ. ಸೊ ಆ ರಿಸಲ್ಟಲ್ಲಿ ನಾವು ನಮ್ಮ ರ್ಯಾಂಕ್ ಎಷ್ಟಿದೆ, ನಾವು ಎಷ್ಟನೇ ರ್ಯಾಂಕಲ್ಲಿದ್ದೀವಿ, ನಾವು ಎಷ್ಟು ಪರ್ಸೆಂಟೇಜನ್ನು ಪಡೆದಿದ್ದೀವಿ ಅನ್ನೋದ್ರ ಮೇಲೆ ನಾನು ಒಂದು ವರ್ಷದಲ್ಲಿ ಮಾಡಿರ್ತಕ್ಕಂಥ ಆ ಸಾಧನೆ ಅಥವಾ ಆ ಪರೀಕ್ಷೆ ಅಥವಾ ಆ ಏನು ನಾನು ಒಂದು ವರ್ಷದಲ್ಲಿ ಮಾಡಿರ್ತಕ್ಕಂಥ ಆ ಕಲಿಕೆ, ಬೋಧನೆ ಕಲಿಕೆ ಏನಿದೆ ಅಲ್ವಾ, ಸೊ ಅದು ಎಷ್ಟರ ಮಟ್ಟಿಗೆ ಬೆಳವಣಿಗೆಯಾಗಿದೆ, ಎಷ್ಟರ ಮಟ್ಟಿಗೆ ಸಾಧಿಸಲ್ಪಟ್ಟಿದೆ ಅನ್ನೋದನ್ನು ಅಳಿತಕ್ಕಂಥ ಕೆಲಸ ಈ ಅಚೀವ್ಮೆಂಟ್ ಟೆಸ್ಟ್ ಮಾಡುತ್ತೆ ಅಲ್ವಾ. ಸೂಪರ್ ಅವರ ಪ್ರಕಾರ ಒಂದು ವ್ಯಾಖ್ಯೆ ಇದೆ ನೋಡಿ, ಏನನ್ನು ಮತ್ತು ಎಷ್ಟು ಕಲಿಯುತ್ತಿದ್ದಾರೆ ಎಂಬುದನ್ನು ಅಳಿತಕ್ಕಂಥ ಪರೀಕ್ಷೆಗೆ ನಾವು ಸಾಧನ ಪರೀಕ್ಷೆ ಅಂತ ಕರೆದ್ವಿ. ನೋಡಿ, ಸೂಪರ್ ಅವರು ಹೇಳ್ತಾರೆ, ಏನನ್ನು ಮತ್ತು ಎಷ್ಟು ಕಲಿಯುತ್ತಿದ್ದಾರೆ ಎಂಬುದನ್ನು ಅಳೆಯುವಂಥ ಪರೀಕ್ಷೆಗೆ ನಾವು ಸಾಧನ ಪರೀಕ್ಷೆ ಅಂತ ಕರೆದ್ವಿ ಅಂತ ಸೂಪರ್ ಅವರು ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ನೋಡಿ, ಕಾರ್ಯಕ್ಷಮತೆಯ ಪರೀಕ್ಷೆ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಪರ್ಫಾರ್ಮೆನ್ಸ್ ಟೆಸ್ಟ್ ಅಲ್ವಾ. ಕಾರ್ಯಕ್ಷಮತೆ ಪರೀಕ್ಷೆ, ಇದರಲ್ಲಿ ವಿದ್ಯಾರ್ಥಿಗಳು ಉತ್ತರ ಹೇಳುವುದಕ್ಕಿಂತ, ನೋಡಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ವಿದ್ಯಾರ್ಥಿಗಳು ಉತ್ತರ ಹೇಳುವುದಕ್ಕಿಂತ ಅಥವಾ ಭಾಷೆ ಅಥವಾ ಬರವಣಿಗೆಯ ಮೂಲಕ ನಾವು ಇನ್ ಕೇಸ್ ಮೌಖಿಕ ಪರೀಕ್ಷೆಯನ್ನು ಅಟೆಂಡ್ ಮಾಡಿದ್ವಿ ಅಥವಾ ಮೌಖಿಕ ಟೆಸ್ಟನ್ನು ಇಟ್ಟಿವಿ ಅಂದರೆ ಮಕ್ಕಳು ಅದಕ್ಕೆ ಎಷ್ಟರ ಮಟ್ಟಿಗೆ ಉತ್ತರ ಹೇಳಿದರು ಅನ್ನೋದಕ್ಕಿಂತ ಅವರ ಭಾಷೆ ಅಥವಾ ಆ ಬ ಬರವಣಿಗೆ ಏನಿದೆ ಅಲ್ವಾ, ಅಂದರೆ ನಾವು ರಿಟರ್ನ್ ಟೆಸ್ಟನ್ನು ಇಟ್ಟಾಗ ಅದ್ರ ಮೂಲಕ ಇರ್ಬೋದು ಉತ್ತರಿಸದೆ. ನೋಡಿ, ನಾವು ಕೇವಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡೋದಷ್ಟೇ ಅಲ್ಲದೆ ಭಾಷೆ ಅಥವಾ ಬರವಣಿಗೆಯ ಮೂಲಕನೂ ಉತ್ತರಿಸದೆ ಅಥವಾ ಉತ್ತರಿಸದೆ.
ಕಾರ್ಯಗಳ ಮುಖಾಂತರ ನೋಡಿ, ಪರ್ಫಾರ್ಮೆನ್ಸ್ ಅಂದ್ರೇ ಕಾರ್ಯ ಅಲ್ವಾ? ಆ ಕಾರ್ಯಗಳ ಮುಖಾಂತರ ವಿದ್ಯಾರ್ಥಿಗಳು ಪರೀಕ್ಷಿಸುವಂತಹ, ಆ ಕಾರ್ಯಗಳ ಮೂಲಕ ತಾವು ಮಾಡ್ತಕ್ಕಂಥ ಕೆಲಸ ಕಾರ್ಯದ ಮೂಲಕ ವಿದ್ಯಾರ್ಥಿಗಳನ್ನು ಪರೀಕ್ಷೆಗಳ ನೋಡಿ ವಿದ್ಯಾರ್ಥಿಗಳನ್ನು ಪರೀಕ್ಷಿಸುವಂತಹ ಪರೀಕ್ಷೆಗಳಿಗೆ ನಾವು ಈ ಪರ್ಫಾರ್ಮೆನ್ಸ್ ಟೆಸ್ಟ್ ಅಂತ ಕರಿತೀವಿ ಅಥವಾ ಕಾರ್ಯಕ್ಷಮತೆಯ ಪರೀಕ್ಷೆ ಅಂತ ಕರಿತೀವಿ. ಉದಾಹರಣೆಗೆ ನಾವು ಈಗ ಎನ್ ಸಿ ಸಿ ಕ್ಯಾಂಪ್ ಅಂತ ಮಾಡಿರ್ತೀವಿ ಕಾಲೇಜ್ಗಳಲ್ಲಿ ಅಥವಾ ಸ್ಕೂಲ್ಗಳಲ್ಲಿ. ಸೊ ಈ ಎನ್ ಸಿ ಸಿ ಕ್ಯಾಂಪ್ಗಳಲ್ಲಿ ಅವರ ಕಾರ್ಯಕ್ಷಮತೆಯ ಮಟ್ಟ ಎಷ್ಟಿದೆ ಅನ್ನೋದನ್ನು ಅಳತೆ ಮಾಡೋದು ಅಲ್ವಾ? ಈಗ ಇನ್ ಕೇಸ್ ನಾವು ಸ್ಪೋರ್ಟ್ಸನ್ನು ಆಡಿಸ್ತೀವಿ ಮಕ್ಕಳಿಗೆ, ಸೊ ಸ್ಪೋರ್ಟ್ಸದ ಮೂಲಕ ಅವರ ಕಾರ್ಯಕ್ಷಮತೆ ಎಷ್ಟಿದೆ ಅನ್ನೋದನ್ನು ಪರ್ಫಾರ್ಮ್ ಮಾಡಲಿಕ್ಕೆ. ಈಗ ಕ್ಲಾಸ್ ರೂಮಲ್ಲಿ ಕೆಲವೊಂದಷ್ಟು ವಿದ್ಯಾರ್ಥಿಗಳು ಓದು ಓದುವುದರಲ್ಲಿ ಏನಾಗಿರ್ತಾರೆ, ಪ್ರಾವೀಣ್ಯತೆ ಹೊಂದಿರ್ತಾರೆ. ಇನ್ನು ಕೆಲವೊಂದಷ್ಟು ಮಕ್ಕಳು ಬರವಣಿಗೆಯ ಮೂಲಕ ಏನು ಮಾಡ್ತಾರೆ, ಪ್ರಾವೀಣ್ಯತೆಯನ್ನು ಹೊಂದಿರ್ತಾರೆ. ಇನ್ನು ಕೆಲವೊಂದಷ್ಟು ಮಕ್ಕಳು ಸ್ಪೀಚದ ಮೂಲಕ, ಕೆಲವೊಂದಷ್ಟು ಮಕ್ಕಳು ಸ್ಪೋರ್ಟ್ಸದ ಮೂಲಕ, ಇನ್ನು ಕೆಲವರು ಏನು ಮಾಡ್ತಾರೆ, ಎನ್ ಸಿ ಸಿ ಅಥವಾ ಈ ಕಾರ್ಯಕ್ಷಮತೆ ಅಥವಾ ಬೇರೆ ಹೊರಗಿನ ಅಂದರೆ ಕ್ಲಾಸ್ ರೂಮಿಂದ ಹೊರಗಿನ ಕೆಲಸ ಕಾರ್ಯಗಳಲ್ಲಿ ತುಂಬ ಪ್ರಾವೀಣ್ಯತೆಯನ್ನು ಹೊಂದಿರ್ತಾರೆ. ಸೊ ಅಂತಹ ಒಂದು ಕಾರ್ಯಕ್ಷಮತೆ ಪರೀಕ್ಷೆಗೆ ನಾವು ಪರ್ಫಾರ್ಮೆನ್ಸ್ ಟೆಸ್ಟ್ ಅಂತ ಕರಿತೀವಿ. ಓಕೆ, ಎನ್ ಸಿ ಸಿ ಅಥವಾ ಸ್ಪೋರ್ಟ್ಸದ ಮೂಲಕ ಅವರು ಕ್ಲಾಸ್ ರೂಮಿಂದ ಹೊರಗಡೆನೂ ಅವರ ಕಾರ್ಯಕ್ಷಮತೆ ಎಷ್ಟಿದೆ ಅಂತೇಳಿ ನಾವು ತಿಳಿಲಿಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟು ಬೆಸ್ಟ್ ಎಕ್ಸಾಂಪಲ್ ಆಯ್ಕೆ ಅಥವಾ ಆಯ್ಕೆ ಆಧಾರಿತ ಪದ್ಧತಿ ಅಥವಾ ಸಿ ಬಿ ಸಿ ಎಸ್ ಅಂತೇಳಿ. ಇದರ ಫುಲ್ ಫಾರ್ಮ್ ನಮಗೆ ಕೇಳಿದರೆ ಏನಕ್ಕಿಂತ ತೊಗೊಂಡಿದ್ದೀನಿ ಅಂದರೆ ಕೆ ಸೆಟ್ಟಿನಲ್ಲಿ ನಮಗೆ ಸಿ ಬಿ ಸಿ ಎಸ್ದ ಫುಲ್ ಫಾರ್ಮ್ ಕೇಳಿದರೆ ಸೊ ಅದರ ಕಾರ್ಯವೈಶಿಷ್ಟ್ಯತೆಗಳು ಕೂಡ ಕೇಳ್ತಾ ಹೋಗ್ತಾರೆ ಕೆ ಸೆಟ್ಗೆ. Okay, C B C S ಅಂದರೆ ಕನ್ನಡದಲ್ಲಿ ನಾವು ಆಯ್ಕೆಯ ಆಧಾರಿತ ಕ್ರೆಡಿಟ್ ಪದ್ಧತಿ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ನಾವು ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್. ನೋಡಿ, ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅಂತ ಕರಿತೀವಿ. ಇದರ ಫುಲ್ ಫಾರ್ಮ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಅಂದರೆ ವಿದ್ಯಾರ್ಥಿ ವಿದ್ಯಾರ್ಥಿ ಕೇಂದ್ರಿತ, ಲಚಿತ ಹಾಗೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೊಂದಿಕೊಳ್ತಕ್ಕಂಥ ಶಿಕ್ಷಣ ವಿಧಾನ ಯಾವುದು ಅಂದರೆ that is credit ಏನು ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅಂತ ಹೇಳ್ಬೋದು. ಇದು ಕೇವಲ ವಿದ್ಯಾರ್ಥಿ ಕೇಂದ್ರಿತ ಆಗಿರದೆ ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೊಂದಿಕೊಳ್ತಕ್ಕಂಥದ್ದು. ಅಂದರೆ ಈಗ ಈಗ ಏನು ಎನ್ ಸಿ ಆರ್ ಟಿಯಲ್ಲಿ C B C S syllabus, C B S C syllabus ಅಂತ ಕರಿತೀವಿ. ಸೊ ಈ ಥರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೊಂದಿಕೊಳ್ತಕ್ಕಂಥ ಶಿಕ್ಷಣ ವಿಧಾನ ಅಲ್ಲಿರ್ತಕ್ಕಂಥ ಸಿಲೆಬಸ್ಸನ್ನು ನಮ್ಮಲ್ಲಿ ಸಹ ಅಳವಡಿಸ್ಕೊಳ್ತಾ ಹೋಗ್ತಕ್ಕಂಥ ವಿಚಾರಕ್ಕೆ ಇದು ಭಾರತೀಯ ವಿಶ್ವವಿದ್ಯಾಲಯಗಳು ಮತ್ತು ಈ ಮಹಾವಿದ್ಯಾಲಯಗಳಲ್ಲಿ ಅಳವಡಿಸಲಾಗಿದೆ. ಓಕೆ, ಸಿ ಬಿ ಸಿ ಎಸ್ ಸಿಸ್ಟಮನ್ನು ಎಲ್ಲಿ ಅಳವಡಿಸಲಾಗಿದೆ ಅಂತ ಕೇಳ್ಬೋದು. ಇದು ಭಾರತೀಯ ವಿಶ್ವವಿದ್ಯಾಲಯ ಇರ್ಬೋದು ಅಥವಾ ಈ ಏನು ಪೋಸ್ಟ್ ಗ್ರಾಜ್ಯುಯೇಷನ್ ಕೋರ್ಸ್ಗಳಿಗೆ ಮಹಾವಿದ್ಯಾಲಯ ಏನಂತೀವಲ್ವ, ಯೂನಿವರ್ಸಿಟಿ ಯೂನಿವರ್ಸಿಟಿಗಳಲ್ಲಿ ಇದನ್ನು ಅಳವಡಿಸಲಾಗಿದೆ. ಹೊಸ ಮೌಲ್ಯಮಾಪನ ಮತ್ತು ಪಠ್ಯಕ್ರಮವಾದ ಏನು ಪಠ್ಯಕ್ರಮದ ಮಾದರಿಯಾಗಿದೆ. ಯಾವುದು ಸಿ ಬಿ ಸಿ ಎಸ್ ಅನ್ನೋದು ಈ ಹೊಸ ಮೌಲ್ಯಮಾಪನ ಪದ್ಧತಿನೂ ಹೌದು, ಈ ಹೊಸ ಮೌಲ್ಯಮಾಪನ ಪದ್ಧತಿಯ ಪಠ್ಯಕ್ರಮದ ಮಾದರಿಯಾಗಿ ಇದನ್ನು ಮಹಾವಿದ್ಯಾಲಯಗಳಲ್ಲಿ ಏನು ಮಾಡ್ತೀವಿ, ಅಳವಡಿಸಲಾಗಿರ್ತಕ್ಕಂಥ ಒಂದು ಹೊಸ ಕೋರ್ಸ್ ಆಗಿರುತ್ತೆ. ಓಕೆ, ಉದ್ದೇಶ ಏನಪ್ಪ ಅಂದರೆ, okay C C B C S ಉದ್ದೇಶ ಏನಂದರೆ ಏನು ಗ್ರೇಡಿಂಗ್ ವ್ಯವಸ್ಥೆಯಲ್ಲಿ ಈಗೇನು ನಾವು ಗ್ರೇಡ್ ಕೊಡ್ತೀವಿ ಅಂತ ಹೇಳ್ತಾರೆ ಅಲ್ವಾ, ಗ್ರೇಡ್ ಪಾಯಿಂಟ್ಸದ ಮುಖ್ಯ ಉದ್ದೇಶ ಇದ್ರದ್ದು. ಗ್ರೇಡಿಂಗ್ ವ್ಯವಸ್ಥೆಯಲ್ಲಿ ದೇಶಾದ್ಯಂತ ಏಕರೂಪತೆಯನ್ನು ತರ್ತಕ್ಕಂತಹ ಉದ್ದೇಶ ಹೊಂದಿದೆ. ಅದು ಸಿ ಬಿ ಸಿ ಎಸ್ ಅನ್ನು ಉನ್ನತ ಶಿಕ್ಷಣದಲ್ಲಿ ಅಳವಡಿಸಲಾಗಿದೆ. Very important. C B C S ಅದ ಫುಲ್ ಫಾರ್ಮ್ ಕೇಳ್ತಾರೆ. ಸಿ ಬಿ ಸಿ ಎಸ್ ಅನ್ನು ಎಲ್ಲಿ ಅಳವಡಿಸಲಾಗಿದೆ ಅಂತ ಹೇಳ್ತಾರೆ ಅಲ್ವಾ. ಇದು ಭಾರತೀಯ ವಿಶ್ವವಿದ್ಯಾಲಯ ಮತ್ತು ಮಹಾವಿದ್ಯಾಲಯಗಳಲ್ಲಿ ಇದನ್ನು ಅಳವಡಿಸಲಾಗಿದೆ. ನೆಕ್ಸ್ಟು ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಇದು ಗ್ರೇಡಿಂಗ್ ವ್ಯವಸ್ಥೆಯನ್ನು ದೇಶಾದ್ಯಂತ ಏಕರೂಪತೆ ಅಂದರೆ ಈ ಗ್ರೇಡನ್ನು ಈ ಯೂನಿವರ್ಸಿಟಿಯಲ್ಲಿ ಕೊಟ್ಟಿದ್ದಾರೆ ಅಂದರೆ ಅದೇ ಎಲ್ಲ ಯೂನಿವರ್ಸಿಟಿಯಲ್ಲೂ ಸಹ ಅದೇ ಗ್ರೇಡ್ ಪಾಯಿಂಟನ್ನು ಅಳವಡಿಸಬೇಕು ಅನ್ನೋದನ್ನು ಉದ್ದೇಶವನ್ನು ಹೊಂದಿದೆ ಅಲ್ವಾ. ಏಕರೂಪತೆಯನ್ನು ತರಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಆರಂಭ ಮಾಡಲಾಗಿದೆ. ಸ್ನಾತಕ, ಸ್ನಾತಕೋತ್ತರ, ಡಿಪ್ಲೊಮಾ ಮತ್ತು ಈ ಸರ್ಟಿಫಿಕೇಟ್ ಕೋರ್ಸ್ಗಳೇನಿದೆ ಅಲ್ವಾ, ಆ ಕೋರ್ಸ್ಗಳಿಗೆ ಕೇಂದ್ರೀಯ, ರಾಜ್ಯ ಮತ್ತು ಡೀಮ್ಡ್ ವಿಶ್ವವಿದ್ಯಾಲಯಗಳಲ್ಲಿ ಏನು ಮಾರ್ಗಸೂಚಿಗಳ ಅನ್ವಯ ಇದನ್ನು ಅಳವಡಿಸಬೇಕು ಅಂತೇಳಿ ಭಾರತ ಸರ್ಕಾರ ಏನು ಮಾಡಿದೆ, ಸೂಚನೆ ನೀಡಿದೆ. ಯಾವ ಯಾವುದರ ಅನ್ವಯ ಸ್ನಾತಕ ಇರ್ಬೋದು, ಸ್ನಾತಕೋತ್ತರ, ಡಿಪ್ಲೊಮಾ, ಈ ಸರ್ಟಿಫಿಕೇಟ್ ಕೋರ್ಸ್ಗಳೇನಿದೆ ಅಲ್ವಾ, ಅವುಗಳ ಕೇಂದ್ರಿತವಾಗಿ ನಾವು ರಾಜ್ಯ ರಾಜ್ಯ ಅಷ್ಟಲ್ಲದೆ ಈ ಡೀಮ್ಡ್ ವಿಶ್ವವಿದ್ಯಾಲಯಗಳಲ್ಲಿ ಸಹ ಮಾರ್ಗಸೂಚಿಗಳ ಅನ್ವಯ ಅಲ್ವಾ, ಆ ಮಾರ್ಗಸೂಚಿಗಳ ಅನ್ವಯ ಅಂದರೆ ಈ ಯೂನಿವರ್ಸಿಟಿಗಳು ಏನು ಇನ್ಸ್ಟ್ರಕ್ಟ್ ಮಾಡುತ್ತೋ ಆ ಇನ್ಸ್ಟ್ರಕ್ಷನದ ಆಧಾರದ ಮೇಲೆ ಇವನು ಭಾರತದಲ್ಲಿ ಭಾರತ ಸರ್ಕಾರ ಅಳವಡಿಸ್ರಿ ಅಂತ ಹೇಳ್ಬಿಟ್ಟು ಅನುಮತಿ ನೀಡಲಾಗಿದೆ. ಅದಕ್ಕೆ ನಾವು C B C S system ಅಂತ ಕರಿತೀವಿ. Next C B C S ಸಿಸ್ಟಮದ ಒಂದು ವೈಶಿಷ್ಟ್ಯತೆಗಳನ್ನ ನೋಡ್ತಾ ಹೋಗೋಣ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಇದು ಈ ಸಿ ಬಿ ಸಿ ಎಸ್ ಅನ್ನು ಏನಕ್ಕೆ ಅಳವಡಿಸಿದ್ರು ಅಂದರೆ, ಈ ಸ್ನಾತಕೋತ್ತರ ವಿದ್ಯಾರ್ಥಿಗಳು ತಮ್ಮದೇ ಆಗಿರ್ತಕ್ಕಂಥ ಕೋರ್ಸ್ ಸಬ್ಜೆಕ್ಟ್ಗಳನ್ನು ಆಯ್ಕೆ ಮಾಡೋದಿರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ಲಿ ಡಿಗ್ರಿಯಲ್ಲಿ ನಾವು ಇಂಗ್ಲೀಷನ್ನು ಒಂದು ಸಬ್ಜೆಕ್ಟಾಗಿ, ಎಕ್ಸ್ಟ್ರಾ ಸಬ್ಜೆಕ್ಟಾಗಿ ನಾವು ಓದಿರ್ತೀವಿ, ಅದನ್ನು ನಾವು ಕೋರ್ಸ್ ಸಬ್ಜೆಕ್ಟ್ ಅಂತ ಕರಿತೀವಿ. ಸೊ ಆ ಸ್ಪೆಸಿಫಿಕ್ ನಾನು ಆ್ಯಸ್ ಎ ಇಂಗ್ಲೀಷ್ ನಾನೀಗ ಡಿಗ್ರಿಯಲ್ಲಿ ಇಂಗ್ಲೀಷ್ ಮಾಡಿದ್ದೀನಿ ಅಂದಾಗ, ಸೊ ಅದನ್ನು ಮಾಸ್ಟರ್ ಡಿಗ್ರಿಯಲ್ಲಿ ಮಹಾವಿದ್ಯಾಲಯಕ್ಕೆ ಅಥವಾ ಯೂನಿವರ್ಸಿಟಿಗೆ ಹೋದಾಗ ನಮಗೆ ಮತ್ತೆ ಚಾಯ್ಸಿಗೆ ಕೊಡ್ತಾರೆ, ನೀವು ಅದರಲ್ಲಿ ಯಾವ ಥರದ ಇಂಗ್ಲೀಷನ್ನು ಓದಲಿಕ್ಕೆ ಇಷ್ಟಪಡ್ತೀರಿ ಅಂತೇಳಿ. ಸೊ ನೋಡ್ತಾ ಹೋಗೋಣ, ಆಯ್ಕೆ ಸ್ವಾತಂತ್ರ್ಯ ಇರುತ್ತೆ ಅಲ್ವಾ. ಸಿ ಬಿ ಎಸ್ ಸಿಯಲ್ಲಿ ಮುಖ್ಯವಾಗಿ ಆಯ್ಕೆ ಸ್ವಾತಂತ್ರ್ಯ ಇರುತ್ತೆ, ಅದಕ್ಕೆ ಇದನ್ನು ಚಾಯ್ಸ್ ಬೇಸ್ಡ್ ಅಂತ ಕರೆದ್ರು, ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅಂತ. ಆಯ್ಕೆ ಸ್ವಾತಂತ್ರ್ಯ ಇರುತ್ತೆ, ವಿದ್ಯಾರ್ಥಿಗಳು ತಮ್ಮ ಆಸಕ್ತಿಗೆ ತಕ್ಕಂತೆ, ಅಂದರೆ ಮುಖ್ಯವಾಗಿ ಕೋರ್ ಸಬ್ಜೆಕ್ಟ್ ಏನಂತೀವಲ್ವ, ಕೋರ್ ಆಯ್ಕೆ ಅಥವಾ ಎಲೆಕ್ಟಿವ್ ಮತ್ತು ಕೌಶಲ್ಯ ಆಧಾರಿತ ಸ್ಕಿಲ್ ಬೇಸ್ಡ್ ವಿಷಯಗಳನ್ನು ಅವರು ಆಯ್ಕೆ ಮಾಡ್ಕೊಳ್ಬೋದು ಅಲ್ವಾ. ಸ್ಕಿಲ್ ಬೇಸ್ಡ್ ಈಗ ಫಾರ್ ಎಕ್ಸಾಂಪಲ್ ನಾವು ಆಪ್ಷನಲ್ ಇಂಗ್ಲೀಷ್ ತೊಗೊಂಡಿದ್ದೀನಿ, ಆಪ್ಷನಲ್ ಇಂಗ್ಲೀಷಲ್ಲಿ ಮತ್ತೆ ತರ್ಡ್ ಸೆಮ್ಮಿಂದ ನಮಗೆ ಒಂದು ಎಕ್ಸ್ಟ್ರಾ ಯಾವುದಾದ್ರೂ ಒಂದು ನಿಮಗೆ ಸ್ಕಿಲ್ ಬೇಸ್ಡಾಗಿ ನೀವು ಯಾವುದಾದ್ರೂ ಒಂದು ಟಾಪಿಕನ್ನು ಚಾಯ್ಸ್ ಮಾಡೋದಿರುತ್ತೆ ಅಲ್ವಾ, ಅದನ್ನು ಓಪನ್ ಎಲೆಕ್ಟಿವ್ ಅಂತೇಳಿ ನಾವು ತೊಗೊಂಡಿದ್ವಿ. ಸೊ ಆ ಥರ ನಿಮಗೆ ಇನ್ನೊಂದು ಸಬ್ಜೆಕ್ಟ್ ತರ್ಡ್ ಸೆಮ್ಮಿಂದ ಆ್ಯಡ್ ಆಗ್ತಾ ಹೋಗುತ್ತೆ. ಅದಕ್ಕೆ ಅದನ್ನು ನಾವು ಆಯ್ಕೆಯ ಸ್ವಾತಂತ್ರ್ಯ ಅಲ್ಲಿರುತ್ತೆ ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮಲ್ಲಿ ಅಲ್ವಾ. ಕ್ರೆಡಿಟ್ ಪದ್ಧತಿ ಇರುತ್ತೆ, ಇದು ಕೂಡ ವೆರಿ ಇಂಪಾರ್ಟೆಂಟು. ಪ್ರತಿ ವಿಷಯಕ್ಕೆ ಕ್ರೆಡಿಟ್ ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ ಆ್ಯಸ್ ಯೂನಿವರ್ಸಿಟಿ ಕಡೆಯಿಂದ. ನಿರ್ದಿಷ್ಟ ಕ್ರೆಡಿಟ್ ಏನು ನಿರ್ದಿಷ್ಟ ಕ್ರೆಡಿಟ್ಗಳಿಗೆ ಗಳಿಸ್ತಕ್ಕಂತಹ ಮೂಲಕ ನಾವು ಒಂದಿಷ್ಟು ನಿರ್ದಿಷ್ಟವಾಗಿ ಕ್ರೆಡಿಟ್ಗಳನ್ನು ಗಳಿಸೋದ್ರ ಮೂಲಕ ವಿದ್ಯಾರ್ಥಿ ಪದವಿ ಏನು ಮಾಡ್ತಾನೆ, ಪೂರ್ಣಗೊಳಿಸಬಹುದು. ಇದಕ್ಕೆ ನಾವು ಕ್ರೆಡಿಟ್ ಪದ್ಧತಿ ಅಂತ ಕರಿತೀವಿ. ನೆಕ್ಸ್ಟು ಸತತ ಮೌಲ್ಯಮಾಪನ ಇರುತ್ತೆ ಅಲ್ಲಿ ಅಲ್ವಾ. ಆ್ಯಸ್ ಅ ನೀನು ಒಂದು ಯಾವುದಕ್ಕೆ ಪಿ ಜಿ ಕೋರ್ಸಿಗೆ ಅಡ್ಮಿಷನ್ ತೊಗೊಂಡಿದ್ದೀಯ ಅಂದರೆ ಪಿ ಜಿ ಸ್ಟಾರ್ಟ್ ಆದಾಗಿಂದ ಆ ಪಿ ಜಿ ಮುಗಿಯೋವರೆಗೂ ಏನು ಮಾಡುತ್ತೆ, ಪರೀಕ್ಷೆಯ ಜೊತೆಗೆ ಅಸೈನ್ಮೆಂಟ್ಸ್ ಕೊಡ್ತಾರೆ, ಸೆಮಿನಾರ್ಸ್ ಕೊಡ್ತಾರೆ. Seminars is very important master ಡಿಗ್ರಿಯಲ್ಲಿ ಅಲ್ವಾ. ಪ್ರಾಜೆಕ್ಟ್ಗಳನ್ನ ಕೊಡ್ತಾರೆ. ಈ ಫೋರ್ತ್ ಸೆಮಿಸ್ಟರ್ ಮುಗಿಯುವಾಗ ನಮಗೆ ರಿಸರ್ಚ್ ಮೆಥಡ್ಸ್ ಅಂತೇಳಿ ಬರುತ್ತೆ. ಸೊ ಆ ಪ್ರಾಜೆಕ್ಟ್ ಕೊಡ್ತಾರೆ. ಏನು ಪ್ರಸ್ತುತಿಗಳ ಮೂಲಕ ಏನು ಮಾಡ್ತಾರೆ, ಈ ಅಸೈನ್ಮೆಂಟ್ಸು, ಸೆಮಿನಾರು, ಪ್ರಾಜೆಕ್ಟ್ಗಳನ್ನು ಏನು ಪ್ರೆಸೆಂಟೇಷನ್ ಕೊಡೋದ್ರ ಮೂಲಕ ನಿರಂತರವಾಗಿ ಮೌಲ್ಯಮಾಪನ ನಡೀತಾ ಹೋಗುತ್ತೆ. ಅದಕ್ಕೆ ಇದು ಯಾವುದರಿಂದ ಯಾವುದ್ರ ಮೂಲಕ ಬಂತು ಅಂದರೆ ಸಿ ಬಿ ಸಿ ಎಸ್ ಅಂದರೆ ಕ್ರೆಡಿಟ್ ಏನು ಸಿ ಬಿ ಸಿ ಎಸ್ ಅಂದರೆ ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅಂತೇಳಿ ಅಲ್ವಾ. Next very important grading. Grading ಪದ್ಧತಿ ಅಂದರೆ ವಿದ್ಯಾರ್ಥಿಯ ಸಾಧನೆಯನ್ನು ಶೇಕಡ ಅಂಕಗಳ ಬದಲು ನೋಡಿ, ವಿದ್ಯಾರ್ಥಿ ತಾನು ಮಾಡಿರ್ತಕ್ಕಂಥ ಸಾಧನೆಯನ್ನು ಶೇಕಡ ಅಂಕಗಳ ಬದಲಿಗೆ ಗ್ರೇಡನ್ನು ಕೊಡ್ತಾ ಹೋಗ್ತಾರೆ. ಎ ಗ್ರೇಡು, ಬಿ ಏನು ಎ ಗ್ರೇಡು, ಬಿ ಗ್ರೇಡು ಅಲ್ವಾ, ಸಿ ಗ್ರೇಡ್ ಅಂತೇಳಿ ಈ ಥರ ಅವರ ಪರ್ಫಾರ್ಮೆನ್ಸನ್ನ ಆಧಾರದ ಮೇಲೆ ಗ್ರೇಡ್ಗಳನ್ನ ಕೊಡ್ತಾ ಹೋಗ್ತಾರೆ. ಇನ್ನು next C G P A ಬಗ್ಗೆ ಗೊತ್ತಿರಬೇಕು ನಮಗೆ. ನಮ್ಮ ಮಾರ್ಕ್ಸ್ ಕಾರ್ಡ್ಗಳಲ್ಲೆಲ್ಲ ಇರುತ್ತೆ ಸಿ ಜಿ ಪಿ ಎ ಅಂದರೆ ಅಲ್ವಾ. ಇದರ ಫುಲ್ ಫಾರ್ಮ್ ಕೂಡ ಕೇಳ್ಬೋದು ನಮಗೆ. ಕ್ಯುಮಿ ಇದು ಫುಲ್ ಫಾರ್ಮ್ ಏನೋ ಮಿಸ್ಟೇಕ್ ಆಗಿದೆ ಇಲ್ಲಿ, ಒಂದು ವೇ ಒಂದು ನಿಮಿಷ. ಓಕೆ, ಇದರ ನೋಡಿ ಸಿ ಜಿ ಪಿ ಎದ ಫುಲ್ ಫಾರ್ಮ್ ಕೇಳ್ತಾರೆ ನಮಗೆ. ಇದು ಮಿಸ್ಟೇಕ್ ಆಗಿದೆ ಸ್ವಲ್ಪ, ಕ್ಯೂಮ್ಯುಲೇಟಿವ್ ಆಗಬೇಕಿತ್ತು ಇದು. ಕ್ಯೂಮ್ಯುಲೇಟಿವ್ ಗ್ರೇಡ್ ಪಾಯಿಂಟ್ ನೋಡಿ, ಕ್ಯೂಮ್ಯುಲೇಟಿವ್ ಗ್ರೇಡ್ ಪಾಯಿಂಟ್ ಆ್ಯಾವ್ರೇಜ್ ಅಂತೇಳಿ, cumulative grade point average. Okay, ಸಂಚಿತ ಗ್ರೇಡ್ ಪಾಯಿಂಟ್ ಸರಾಸರಿ ಅಂತ ಕರೀತಾರೆ ಇದನ್ನೇ, ಸಂಚಿತ ಗ್ರೇಡ್ ಪಾಯಿಂಟ್ ಸರಾಸರಿ ಕನ್ನಡದಲ್ಲಿ. ಇದು ಎಲ್ಲ ಸೆಮಿಸ್ಟರ್ಗಳಲ್ಲಿ ವಿದ್ಯಾರ್ಥಿ ಒಟ್ಟಾರೆ ಸಂಚಿತ ಕಾರ್ಯಕ್ರಮ ಕಾರ್ಯಕ್ಷಮತೆಯನ್ನು ಅಳತೆ ಮಾಡುತ್ತೆ. ಈಗ ಈ ಈ ಸೆಮಿಸ್ಟರಲ್ಲಿ ಗ್ರೇಡ್ ಪಾಯಿಂಟ್ಸ್ ಎಷ್ಟು ಕೊಟ್ಟರು ಅಲ್ಲ, ನೆಕ್ಸ್ಟ್ ಸೆಮಿಸ್ಟರಲ್ಲಿ ಎಷ್ಟು ಕೊಟ್ಟರು ಅನ್ನೋದನ್ನು ಒಟ್ಟಾರೆಯಾಗಿ ಸೆಮಿಸ್ಟರ್ಗಳನ್ನು ವಿದ್ಯಾರ್ಥಿ ಒಟ್ಟಾರೆ ಸಂಚಿತ ಕಾರ್ಯಕ್ಷಮತೆಯನ್ನು ಅಳತೆ ಮಾಡುತ್ತೆ. ಸಿ ಜಿ ಪಿ ಎ ಎಂದರೆ ಎಲ್ಲ ಸೆಮಿಸ್ಟರ್ಗಳಲ್ಲಿ ವಿವಿಧ ಕೋರ್ಸುಗಳಲ್ಲಿ ವಿದ್ಯಾರ್ಥಿ ಪಡೆದಿರ್ತಕ್ಕಂಥ ಒಟ್ಟು ಕ್ರೆಡಿಟ್ ಪಾಯಿಂಟ್ಗಳ ಅನುಪಾತ ಅಲ್ವಾ. ಒಟ್ಟು ಕ್ರೆಡಿಟ್ ಪಾಯಿಂಟ್ಗಳ ಒಂದು ಅನುಪಾತಕ್ಕೆ ನಾವೇನಂತ ಕರೀತಾರೆ, ಸಿ ಜಿ ಪಿ ಎ ಅಂದರೆ ಕ್ಯುಮ್ಯುಲೇಟಿವ್ ಗ್ರೇಡ್ ಪಾಯಿಂಟ್ ಆ್ಯಾವ್ರೇಜ್ ಅಂತ ಹೇಳ್ಬಿಟ್ಟು. Okay okay so this is all about today's class. ಇವತ್ತಿಗೆ ಇದು ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ ಕೊನೆಯ ವೀಡಿಯೋ ಆಗಿರುತ್ತೆ. ಸೊ ಕಂಪ್ಲೀಟಾಗಿ ನಿಮಗೆ ಸೀರೀಸ್ ಒನ್ನಿಂದ ನೋಡ್ತಾ ಬರ್ರಿ, ಯಾಕೆಂದರೆ ಒಂದು ಪಾಯಿಂಟ್ಸು ಕೂಡ ನಾನು ಬಿಟ್ಟಿಲ್ಲ, ಎಲ್ಲದನ್ನು ಇನ್ ಡೀಟೇಲ್ಡಾಗಿ ಡಿಸ್ಕಸ್ ಮಾಡ್ತಾ ಬಂದಿದ್ದೀನಿ ಈ ಯಾವುದು ಟೀಚಿಂಗ್ ಆ್ಯಪ್ಟಿಟ್ಯೂಡ್ದ ಮೇಲೆ. ಓಕೆ, I hope ಈ ಕ್ಲಾಸ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ನಾನು ಇನ್ನೊಂದು ಸೆಷನಲ್ಲಿ ಸೆಕೆಂಡ್ ಯೂನಿಟನ್ನು ಸ್ಟಾರ್ಟ್ ಮಾಡ್ತೀನಿ. ಓಕೆ, ರಿಸರ್ಚ್ ಮೆಥಡನ್ನು. ಸೊ ರಿಸರ್ಚ್ ಪೇಪರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದರಲ್ಲಿ ತುಂಬಾ ಕ್ವಶನ್ಸ್ಗಳು ರೈಸ್ ಆಗ್ತಕ್ಕಂಥದ್ದು. ಓಕೆನಾ? ಸೊ ಈಗ ಈ ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ ಬಂದಿರತಕ್ಕಂಥ ಹದಿಮೂರು ಕ್ಲಾಸಸ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಅಲ್ವಾ. ಸೊ ಈ ಯೂನಿಟದ ಮೇಲೆ ಮತ್ತೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಸೊ ಕಮೆಂಟ್ ಮೂಲಕ ತಿಳಿಸ್ತಾ ಹೋಗಿ. ಸೊ ನನ್ನ ಕ್ಲಾಸಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೆ ಸೆಟ್ಗೆ ಓದ್ತಿರ್ತಕ್ಕಂಥ ಸ್ನೇಹಿತರಿಗೆ ನನ್ನ ಚಾನಲನ್ನು ರೆಫರ್ ಮಾಡಿ. Okay, thank you so much. Next ಕ್ಲಾಸಲ್ಲಿ ಸಿಗೋಣ.